ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಲೈಫ್ ಕೋಚ್ ಸಂಜಯ್ ಮಾತಾಡ್ತಿರುವಂತದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಇನ್ನೊಬ್ಬರ ಜೊತೆ ಮಾತನಾಡುವಾಗ ಒಂದು ಒಳ್ಳೆ ಕಮ್ಯುನಿಕೇಟರ್ ನಾವು ಆಗಬೇಕು ಅಂತಂದ್ರೆ ಏನ್ ಮಾಡಬೇಕು, ನಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಕಮ್ಯುನಿಕೇಶನ್ ಸ್ಕಿಲ್ ಬಗ್ಗೆ ಒಂದು ಪಾಯಿಂಟ್ ನಾನು ತಿಳಿಸಿದ್ದೀನಿ, ಥಿಂಕ್ ಬಿಫೋರ್ you speak ಅಂತ ಹೇಳಿ. ಟಿ ಅಂದ್ರೇನು, ಎಚ್ ಅಂದ್ರೇನು, I ಅಂದ್ರೇನು, ಎನ್ ಅಂದ್ರೇನು, ಪಿ ಅಂದ್ರೇನು ಅನ್ನೋದನ್ನ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಇವತ್ತು ಎರಡನೇ ವಿಡಿಯೋ ಅಂತ ಅನ್ಕೊಳ್ಳಿ, ಇದನ್ನ ಪಾರ್ಟ್ ಟೂ ವಿಡಿಯೋ ಅಂತ ಅನ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಇನ್ನೂ ಡಿಫ್ರೆಂಟ್ ಪಾಯಿಂಟ್ಸ್ ಗಳನ್ನ ನಾನು ತಿಳಿಸೋದಕ್ಕೆ ಹೋಗ್ತಾ ಇದ್ದೀನಿ ಈ ಕಮ್ಯುನಿಕೇಶನ್ ಸ್ಕಿಲ್ಗೆ ಸಂಬಂಧಪಟ್ಟಾಗ. ಅದರಲ್ಲಿ ಮೊದಲನೇದು, ಸ್ಮೈಲಿಂಗ್ ಫೇಸ್ ಯಾವಾಗಲೂ ಇರಬೇಕು. ನಾವು ಮಾತನಾಡುವಂತ ಸಂದರ್ಭದಲ್ಲಿ ತುಂಬಾ ಜನರು ಮಾಡುವಂತ ಬಿಗ್ಗೆಸ್ಟ್ ಮಿಸ್ಟೇಕ್, ಮುಖವನ್ನ ಗಂಟು ಹಾಕೊಂಡು ಮಾತಾಡ್ತಿರ್ತಾರೆ. ಸೊ ಯಾವಾಗ ಮುಖ ಗಂಟು ಹಾಕೊಂಡು ನಾವು ಮಾತಾಡ್ತಿರ್ತೀವಿ, ಆಪೋಸಿಟ್ ವ್ಯಕ್ತಿಗೆ ಇಷ್ಟ ಆಗಲ್ಲ ಮುಖ ಗಂಟು ಹಾಕೊಂಡು ಮಾತಾಡೋದ್ರಿಂದ. ಹಾಗಾಗಿ ಮುಖದಲ್ಲಿ ಒಂದು ಜೆಂಟಲ್ ಸ್ಮೈಲ್ ಇರುವಂತದ್ದು ತುಂಬಾ ತುಂಬಾ ಇಂಪಾರ್ಟೆಂಟ್. ಇದು ಫಸ್ಟ್ ಪಾಯಿಂಟ್. ಎರಡನೇದು, ಫ್ರೆಂಡ್ಲಿಯಾಗಿ ಮಾತಾಡಿ. ಅವ್ರು ಇವಾಗಲೇ ಪರಿಚಯ ಆಗಿರ್ಬೋದು, ತುಂಬಾ ವರ್ಷಗಳಿಂದ ಪರಿಚಯ ಇದಾರೆ ಅಂತ ಅನ್ಕೊಂಡು ಮಾತಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್. ಇನ್ನು ಮೂರನೇದು, ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ನ ತಗೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ ಮಾತಾಡುವಾಗ. ಹಾಗಾಗಿ ನೀವೇ ರೆಸ್ಪೆಕ್ಟ್ ಕೊಟ್ಟು ಪ್ರತಿಯೊಬ್ಬರಿಗೂ ಮಾತಾಡಿಸಿ ಅಂಡ್ ಕಾನ್ಫಿಡೆಂಟ್ ಆಗಿ ಮಾತಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್. ಏನೇ ಸಬ್ಜೆಕ್ಟ್ ನೀವು ಮಾತಾಡಿ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದ್ರೆ ಮಾತ್ರ ಮಾತಾಡಿ, ಅವಾಗ ಮಾತ್ರ ಆ ಸಬ್ಜೆಕ್ಟ್ ಬಗ್ಗೆ ನಾವು ಕಾನ್ಫಿಡೆಂಟ್ ಆಗಿ ಮಾತಾಡೋದಕ್ಕೆ ಸಾಧ್ಯ. ಅಂಡ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ನಿಮ್ ಜೊತೆ ಅವ್ರ ಮಾತನ್ನ ಕಂಪ್ಲೀಟ್ ಮಾಡೋವರೆಗೂ ಪೇಷನ್ಸ್ ಇಂದ ವೆಯ್ಟ್ ಮಾಡಿ. ತುಂಬಾ ಜನರು ಏನ್ ಮಾಡ್ತಾರೆ, ಅವ್ರು ಇವಾಗ ತಾನೇ ಮಾತಾಡೋಕೆ ಶುರು ಮಾಡಿರ್ತಾರೆ, ಮಧ್ಯದಲ್ಲಿ ಬಾಯಿ ಹಾಕಿ ಇಂಟರಪ್ಟ್ ಮಾಡಿ ನಾವೇನೋ ಮಾತಾಡೋದಕ್ಕೆ ಹೋಗ್ತೀವಿ. ಹೀಗೆ ಪದೇ ಪದೇ ಅವ್ರು ಮಾತಾಡುವಂತ ಸಂದರ್ಭದಲ್ಲಿ ಅರ್ಧಕ್ಕೇನೆ ನಿಲ್ಲಿಸ್ಬಿಟ್ಟು ನಾವೇನೋ ಮಾತಾಡ್ತಿರ್ತೀವಿ. ಈ ತರ ಮಾತಾಡುವಂತ ವ್ಯಕ್ತಿಯನ್ನ ಯಾರು ಇಷ್ಟಪಡಲ್ಲ. ಬರೀ ಅವನೇ ಮಾತಾಡ್ತಿರ್ತಾನೆ, ನಮಗೆ ಮಾತಾಡೋದಕ್ಕೆ ಅವಕಾಶ ಕೊಡಲ್ಲ ಅಂತೇಳಿ ಮನ್ಸಲ್ಲಿ ಅನ್ಕೊಳ್ತಿರ್ತಾರೆ, ಬೇರೆಯವ್ರು ಕೂಡ ಹೇಳ್ತಿರ್ತಾರೆ. ಹಾಗಾಗಿ ಯಾವುದೇ ವ್ಯಕ್ತಿಯ ಜೊತೆ ಮಾತನಾಡುವಾಗ ಮಧ್ಯೆ ಮಧ್ಯೆ ಬಾಯಿ ಹಾಕೋದನ್ನ ನಾವು ನಿಲ್ಲಿಸ್ಬೇಕಾಗತ್ತೆ. ಅವ್ರು ಪೂರ್ತಿ ಮಾತನಾಡುವವರೆಗೂ ಕೇಳುವಂತ ಪೇಷನ್ಸ್ ನಮ್ಮಲ್ಲಿ ಇರಬೇಕು. ಅಂಡ್ ಅವ್ರು ಮಾತಾಡುವಂತ ಸಂದರ್ಭದಲ್ಲಿ ಕಂಪ್ಲೀಟ್ ನಾವು ಕೇಳಿಸ್ಕೊಳ್ಬೇಕು ಸ್ನೇಹಿತರೆ, ಏನ್ ಮಾತಾಡ್ತಾ ಇದ್ದಾರೆ ಅಂತ. ಕಮ್ಯುನಿಕೇಶನ್ ಮಾಡುವಂತ ಸಂದರ್ಭದಲ್ಲಿ ಆ ವ್ಯಕ್ತಿ ಏನ್ ಮಾತಾಡ್ತಾ ಇದ್ದಾರೆ, ಯಾವ ಒಂದು ಮೈಂಡ್ ಸೆಟ್ ಅಲ್ಲಿ ಮಾತಾಡ್ತಾ ಇದ್ದಾರೆ, ಯಾವ ಇಂಟೆನ್ಷನ್ ಇಟ್ಕೊಂಡು ನಮ್ ಜೊತೆ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ರೀಡ್ ಮಾಡ್ಬೇಕು ಅಂತಂದ್ರೆ ಅವ್ರು ಮಾತಾಡೋದನ್ನ ಪೂರ್ತಿ ನಾವು ಕೇಳಿಸ್ಕೊಂಡಾಗ ಮಾತ್ರ. And be a good listener ಅಂತ ಹೇಳ್ತಾರೆ. ಒಂದು ಒಳ್ಳೆ ಕೇಳುಗಾರನಿಗೆ ಮಾತ್ರ ಆಪೋಸಿಟ್ ವ್ಯಕ್ತಿ ಏನ್ ಮಾತಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಳುವಂತ ಸಾಮರ್ಥ್ಯ ಜಾಸ್ತಿ ಇರುತ್ತೆ. ಹಾಗಾಗಿ ಫುಲ್ಲಿ ನೀವು ಅವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳಿ. ಅಂಡ್ ವೆರಿ ಇಂಪಾರ್ಟೆಂಟ್, ಕೆಲವು ಸಂದರ್ಭದಲ್ಲಿ ಮಾತನಾಡುವಾಗ ನಮ್ಮ ಮಾತು ವಾದಕ್ಕೆ ಎಂಟರ್ ಆಗುತ್ತೆ ಸ್ನೇಹಿತರೆ. ನಾವೇನೋ ತಿಳ್ಕೊಂಡಿರುವಂಥದ್ದು ನಾವೇ ಸರಿ ಅಂತ ಹೇಳ್ತೀವಿ, ಅವರು ಕೂಡ ತಿಳ್ಕೊಂಡಿರೋದು ಅವರೇ ಸರಿ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ನೀವು ಸೂಕ್ಷ್ಮವಾಗಿ ಅವರಿಗೆ ನೀವು ಅರ್ಥ ಮಾಡ್ಕೊಂಡಿರೋದು ಅಥವಾ ನೀವು ತಿಳ್ಕೊಂಡಿರೋದೇ ಸರಿ ಅಂತ ನಿಮ್ಗೆ ಗೊತ್ತಿದ್ರೂ ಕೂಡ ಸ್ವಲ್ಪ ಪ್ರಯತ್ನ ಮಾಡಿ ಇದೇ ಸರಿ ಅಂತೇಳಿ, ಬಟ್ ಆದ್ರೂ ಕೂಡ ಅವ್ರು ಒಪ್ಪೋದಕ್ಕೆ ರೆಡಿ ಇಲ್ಲ ಅಂತ ಅಂದಾಗ ಯಾವುದೇ ಕಾರಣಕ್ಕೂ ವಾದ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆ ತರ ವಾದ ಮಾಡೋದ್ರಿಂದ ನೀವೇನು ಗೆಲ್ಲೋ ಅವಶ್ಯಕತೆ ಇಲ್ಲ. ಅದ್ರ ಬದಲು ಓಕೆ, ನೀವ್ ಹೇಳಿದ್ದೆ ಸರಿ ಅಂತ ಅನ್ಕೊಂಡು ಸುಮ್ಮನೆ ಇರೋದೇ ಬೆಟರ್. ಯಾಕಂದ್ರೆ ನೀವು ತಿಳ್ಕೊಂಡಿರುವಂತದ್ದು ನಿಮಗೆ ಕರೆಕ್ಟ್ ಇದೆ ಅಂತ ಅಂದಾಗ, ಅವ್ರು ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತಂದಾಗ ನೀವ್ ಯಾಕೆ ಅವರಿಗೆ ವಾದ ಮಾಡಿ ಆ ಒಂದು ಫ್ರೆಂಡ್ಶಿಪ್ ನ ಕಳ್ಕೊಳ್ಳುವಂತ ಒಂದು ಕೆಲಸವನ್ನು ನೀವು ಮಾಡ್ತೀರಾ? ಹಾಗಾಗಿ ಅವರಿಗೂ ಬೇಜಾರಾಗಬಾರ್ದು ಇಷ್ಟೆಲ್ಲ ವಾದ ಮಾಡಿದ್ರು ಅಂತೇಳಿ, ನಿಮಗೂ ಬೇಜಾರಾಗಬಾರ್ದು ನಾನು ಇಷ್ಟೊಂದು ವಾದವನ್ನ ಮಾಡೋ ಅವಶ್ಯಕತೆ ಇತ್ತ ಅಂತೇಳಿ. ಅದಕ್ಕಿಂತ ಮುಂಚೆನೆ ಆ ವಾದವನ್ನ ಅಲ್ಲಿಗೆ ನಿಲ್ಲಿಸಿ ಬೇರೆ ಸಬ್ಜೆಕ್ಟ್ ನ ರೈಸ್ ಮಾಡೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಸೊ ಇಷ್ಟು ಪಾಯಿಂಟ್ಸ್ಗಳನ್ನ ನೀವು ಮಾತನಾಡುವಾಗ ಅಳವಡಿಸ್ಕೊಂಡ್ರೆ ಒಂದು ಒಳ್ಳೆ ಎಫೆಕ್ಟಿವ್ ಕಮ್ಯುನಿಕೇಟರ್, ಒಂದು ಒಳ್ಳೆ ಮಾತುಗಾರ ನೀವು ಆಗ್ಬೋದು. ಎಲ್ಲರೂ ಕೂಡ ನಿಮ್ಮ ಮಾತನ್ನ ಇಷ್ಟಪಡ್ತಾರೆ, ನಿಮ್ಮ ಜೊತೆ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಇಷ್ಟು ಪಾಯಿಂಟ್ಸ್ಗಳನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you so much.